ಸಕಲೇಶಪುರದಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ವಿರುದ್ಧ ಮಹಿಳೆಯೊಬ್ಬರು ಮಾಡಿರುವ ದೂರು ಗಂಭೀರವಾಗಿದೆ. ಕಡಬನಹಳ್ಳಿಯಲ್ಲಿ ಆ ಗ್ರಾಮದ ದೀಪಾರವರು ತಮ್ಮ ಚಿಕ್ಕ ಮಗುವಿನೊಂದಿಗೆ ಮನೆಯಲ್ಲಿ ಇರುವ ಸಮಯದಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ನಿಯಮಗಳಿಗೆ ವಿರುದ್ಧವಾಗಿ ಮನೆ ಖಾಲಿ ಮಾಡುವ ಬೆದರಿಕೆಯನ್ನು ಹಾಕಿದ್ದು, ನ್ಯಾಯಾಲಯದ ಆದೇಶವಿಲ್ಲದೆ ದೌರ್ಜನ್ಯ ಎಸಗಲು ಯತ್ನಿಸಿರುವುದಾಗಿ ಹೇಳಲಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ದೀಪಾರವರು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಶೇರ್ ಮಾಡಿ ಪೊಲೀಸರ ಸಹಾಯ ಕೇಳಿದ್ದಾರೆ. ಈ ಘಟನೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಮಹಿಳೆ ಮತ್ತು ಅವರ ಕುಟುಂಬವನ್ನು ರಕ್ಷಿಸುವುದು ಅತ್ಯಂತ ಅವಶ್ಯಕವಾಗಿದೆ. ಸಂಬಂಧಿತ ಅಧಿಕಾರಿಗಳು ಡಿವೈಎಸ್ಪಿ ಮತ್ತು ಎಸ್ಪಿ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ದೌರ್ಜನ್ಯವು ರಿಯಲ್ ಎಸ್ಟೇಟ್ ಮಾಫಿಯಾದ ದೌರ್ಜನ್ಯದ ತಾಜಾ ಉದಾಹರಣೆ ಎನ್ನುವುದು.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಮ್ಯಾಮ್ ಪ್ಲೀಸ್, ನಾನು ರೂಮಲ್ಲೇ ನನ್ನ ರೂಮಲ್ಲಿ ಬೀಗ ಹಾಕ್ಕೊಂಡಿದ್ದೀನಿ. ಪ್ಲೀಸ್ ದಯವಿಟ್ಟು ನನ್ನ ಹೆಲ್ಪ್ ಮಾಡಿ.
ಹ್ಞೂ ಎಲ್ಪ್ ಮಾಡಿ madam,
Please madam,
Please help,
please madam,
please help me madam.
please help ಮಾಡಿ ಪ್ಲೀಸ್.
ಏನಾದರೂ ಎಲ್ಪ್ ಮಾಡಿ, ನಮಗೆ ಒಂಚೂರು ದಾರಿ ತೋರಿಸಿ, ದಾರಿ ತೋರಿಸಿ.
Madam please madam, ಏನಾದರೂ ಹೆಲ್ಪ್ ಮಾಡಿ.
ನಮ್ಮನ್ನು ಕೂಡಾಕವ್ರೆ,
ನಮ್ಮನ್ನು ಕೂಡಾಕಿದ್ದಾರೆ. ನನ್ನ ಹಸ್ಬೆಂಡ್ನು ಒಳಗಡೆ ಬಿಡ್ತಾಯಿಲ್ಲ. ಆಚೆ ಕಡೆ ಅಲ್ಲಿ ಮೇನ್ ಗೇಟಲ್ಲಿದ್ದಾರೆ. ದಯವಿಟ್ಟು ಅವ್ರನ್ನ ಬರ ಮಾಡೋ ಥರ ಮಾಡಿಕೊಡಿ ಮೇಡಮ್.
ಮಾಡಿಕೊಡಿ ಸರ್.
ಆಚೆ ಕಡೆ ಎಲ್ಲ ಪೊಲೀಸ್ ಇದ್ದಾರೆ, ಬಟ್ ಆದರೂ ಕೂಡ ನಮಗೆ ಭಯ ಆಗ್ತಾಯಿದೆ ಮೇಡಮ್.
ಹ್ಞೂ
ಪ್ಲೀಸ್ ರಕ್ಷಣೆ ಕೊಡಿ ಮೇಡಮ್, ದಯವಿಟ್ಟು ರಕ್ಷಣೆ ಕೊಡಿ ಮೇಡಮ್.
ಹ್ಞೂ ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್.
ಪ್ಲೀಸ್
ನಾನು ರೂಮಲ್ಲಿ ಕೂಡಾಕ್ಕೊಂಡಿದ್ದೀನಿ ಮೇಡಮ್.
ಕೂಡಾಕೊಂಡಿದ್ದೀವಿ
ರೂಮಲ್ಲಿ ಬೀಗ ರೂಮ್ ಬಾಗ್ಲು ಹಾಕ್ಕೊಂಡಿದ್ದೀನಿ ಮೇಡಮ್. ನಾನು ರೂಮಲ್ಲಿ ಇದ್ದೀನಿ ಮೇಡಮ್.
ಮೇಡಮ್, ರೂಮಲ್ಲಿದ್ದೀವಿ, ಬಾಗ್ಲು ಹಾಕೊಂಡಿದ್ದೀವಿ. ನಮಗೆ ಒಂಚೂರು ರಕ್ಷಣೆ ಕೊಡಿ, ದಾರಿ ತೋರಿಸಿ ಮೇಡಮ್. ನೀವೇ ದಯ ತೋರಿಸ್ಬೇಕು please please please
Please madam.
Please madam.
Madam, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ ಮೇಡಮ್.
madam.
ಇದಕ್ಕಿಂತ ಮಾಡೋಕ್ಕೆ ನಮ್ಮ ಕೈಲಿ ಶಕ್ತಿ ಇಲ್ಲ ಮೇಡಮ್.
ಸಾಧ್ಯ ಇಲ್ಲ, ಶಕ್ತಿ ಇಲ್ಲ.
ಅವರು ಬಲವಂತವಾಗಿ ನಮ್ಮ ಮನೇನ ಬಿಡಿಸ್ಕೊಬೇಕು ಅಂದ್ಕೊಂಡಿದ್ದಾರೆ ಮೇಡಮ್. ದಯವಿಟ್ಟು ನಮ್ಮ ಮನೇನ ಮತ್ತು ನನ್ನನ್ನು ಉಳಿಸಿ ಮೇಡಮ್, ದಯವಿಟ್ಟು ಮೇಡಮ್. ನನ್ನ ಹಸ್ಬೆಂಡ್ ಹೊರ್ಗಡೆ ಇದ್ದಾರೆ ಮೇಡಮ್.
ನೀರಕ್ಕೆ ಹಾಕಿದ್ದೀವಿ
ಅವ್ರನ್ನ ದಯವಿಟ್ಟು ಒಳಗಡೆ ಬರೋ ಥರ ಮಾಡಿ ಮೇಡಮ್.
ಮಾಡಿ.
ನಮ್ಮ ರಿಲೇಟಿವ್ಸ್ ಎಲ್ಲ ಗೇಟ್ ಹತ್ರ ಇದ್ದಾರೆ ಮೇಡಮ್. ದಯವಿಟ್ಟು ಯಾರನ್ನೂ ಒಳಗಡೆ ಬರೋಕ್ಕೆ ಬಿಡ್ತಾಯಿಲ್ಲ ಮೇಡಮ್.
ಯಾರನ್ನೂ ಒಳಗಡೆ ಬರೋಕ್ಕೆ ಬಿಡ್ತಾಯಿಲ್ಲ ಮೇಡಮ್, ಒಬ್ರನ್ನೂ ಬಿಡೋಕೆ ಬಿಡ್ತಾಯಿಲ್ಲ. ಏನೋ ನಾನೊಂದು ಇಲ್ಲಿ ದಾರಿಲ್ಲ ಏನೋ ಇದು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್. ಏನೋ ಒಂದು ದಾರಿ ತೋರಿಸಿ ಮೇಡಮ್, ಪ್ಲೀಸ್.
ಪ್ಲೀಸ್ ದಯವಿಟ್ಟು ದಾರಿ ತೋರಿಸಿ ಮೇಡಮ್. ಏನಾದರೂ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್ ಮೇಡಮ್. ಪ್ಲೀಸ್ ದಯವಿಟ್ಟು ನಮ್ಗೆ ಹೆಲ್ಪ್ ಮಾಡಿ ಪ್ಲೀಸ್ ದಯವಿಟ್ಟು. ನಾಲ್ಕು ಜನ ಅಲ್ಲಿ ಆಚೆ ಕಡೆ ಇದ್ದಾರೆ. ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ. ನಾನು ಒಳಗಡೆ ಕೂಡಾಕ್ಕೊಂಡಿದ್ದೀನಿ. ದಯವಿಟ್ಟು ಹೆಲ್ಪ್ ಮಾಡಿ ಪ್ಲೀಸ್. ನನ್ನ ಮಗ ಮತ್ತು ನನ್ನ ಕೆಲಸದಮ್ಮ ಇದ್ದಾರೆ. ನಾನು ಹೆದ್ರ್ಕೊಂಡು ಹೆದ್ರ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ಲೀಸ್ ಹೆಲ್ಪ್ ಮಾಡಿ.